ದಯವಿಟ್ಟು ಸ್ನೇಹಿತರೆ ಜ್ಞಾಪಕ ಇಟ್ಕೊಳ್ಳಿ, 28 ಲಕ್ಷ ಒಂದು ಎಕರೆಗೆ ದುಡಿಬೇಕು ತೆಂಗಿನ ತೋಟದಲ್ಲಿ. ಇದು ಟಾರ್ಗೆಟ್ಸ್ ನಾವು ಕೊಡ್ತಾ ಇರೋದು. ನಿನ್ನ 4 ಎಕರೆ ಇದ್ರೆ 1 ಕೋಟಿ ಹತ್ಕೊಂಡ್ಬಿಡುತ್ತೆ, ಯಾವನ್ ಸವಸ ಬೇಕಾಗೈತೆ. ಬೇರೆ ಕಾಲ ಆಗ್ಬಿಡುತ್ತೆ. ತೆಂಗೊಳಗೆ ಅಡಿಕೆ ಹಾಕ್ರೆ ಅಡಿಕೆ ಬರಲ್ಲ, ಅಡಿಕೆ ಹಾಕ್ಬಿಟ್ರೆ ತೆಂಗು ಬರಲ್ಲ, ನಿಂಬೆ ಹಾಕ್ರೆ ಇದು ಬರಲ್ಲ, ಅವ್ರು ಹಾಕ್ರೆ ಇವ್ರು ಬರಲ್ಲ, ಇವ್ರು ಹಾಕ್ರೆ ಅವ್ರು ಬರಲ್ಲ, ಬರಲ್ಲ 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 ಹಾಕ್ದರೆ ಸಾಯಿರಿ ಮಕ್ಕಳ ನೀವು. ಜ್ಞಾನ ಇಲ್ದೇ ಮಾಡಿದ್ರೆ ಕೆಲಸ ಯಾವತ್ತೂ ಅಜ್ಞಾನಿಗಳು ಯಾವತ್ತೂ ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಇದು ಜ್ಞಾನ ನಾವು ದಿನ ನೋಡಿರೋದು, ಬಿಟ್ವಿ ಯಾರಿಂದನೂ ಹೋದ್ವಿ, ಸಿನಿಮಾನೇ ಬದುಕು, ರೀಲ್ಸೇ ಬದುಕು ಅಂತ ಹೋದವರೆಲ್ಲ ಹೋದ್ರು ಅಂತಾನೆ ಟು ಮಚ್. ಸೊ ಏನಾಗುತ್ತೆ ಅಂದರೆ ನೀವು ಮಳೆ ಆಶ್ರಿತ ನೀರಾವರಿ ಆಶ್ರಿತ ಬೇರೆ ಮಾಡ್ಕೊಬೇಕು. ತೆಂಗುಗೆ ನೀರು ಬೇಕು, ಅಡಿಕೆಗೆ ನೀರು ಬೇಕು, ಬಾಳೆಗೆ ನೀರು ಬೇಕು, ಇದು ಬೇಕು. ನಾನು ಮಾವು ಹಾಕ್ತೀನಿ ಅಂತ ಮೊನ್ನೆ ಒಬ್ಬ ಹಾಕಿದ್ದ, ಸರ್ ಮಾವು ಹಾಕ್ತೀನಿ, ಅದರೊಳಗೆ ನಾನು ಸೀತಾಫಲ ಹಾಕ್ತೀನಿ, ಬೆಟ್ಟನಳ್ಳಿಕಾಯಿ ಹಾಕ್ತೀನಿ ಅಂತ. ಲೇ ತೆಂಗೊಳಗೆ ಹಾಕ್ಬೇಡ ಮಾರಾಯ, ತೆಂಗು ಅಡಿಕೆಗೆ ನೀರು ಕೊಡ್ತೀಯ, ಇದು ಕೊಟ್ಟರೆ ಬರಲ್ಲ ಅಂದರೆ, ಹಂಗಲ್ಲ ಸರ್, ನಾನು ಬೋರ್ ಹೋಗ್ಬಿಟ್ರೆ ಇದನ್ನು ಉಳಿಯುತ್ತಲ್ಲ ಸರ್ ಅಂತಾನೆ. ಇವನೇನು ಮಾಡೋದು? ನೀರಿನ ತೊಂದರೆ ಆಗ್ಬಿಟ್ರೆ ಇವನ ಉಳಿತಾವಂತಾನೆ. ಇದು ಉಳಿಯೋದೇ ಇಲ್ಲ ನೀರು ಕೊಟ್ಟಾಗ, ಅದು ಅವ್ರಿಗೆ ಗೊತ್ತಿಲ್ಲ. ನೀರು ಕುಡಿಯೋರು ಬೇರೆ, ನೀರು ಕುಡಿದಿರೋರು ಬೇರೆ, ಮಾಂಸಾಹಾರಿ ಬೇರೆ, ಸಸ್ಯಾಹಾರಿ ಬೇರೆ. ಆ ರೀತಿಯೇ ಏನಾಗುತ್ತೆ ಅಂದಾಗ ನೀವು ಕೊಡೋವಾಗ ಆ ಒಂದು ಇದು will see explanations ಎಲ್ಲ ತುಂಬ ಚೆನ್ನಾಗಿದೆ, you can observe all this thing. So ದೊಡ್ಡ ಮರ it takes ISN. Next ಮಧ್ಯಮ. ಮಧ್ಯಮ ಅಂದರೆ ಇವರು ಚಿಕ್ಕು ಹಾಕೊಂಡಿದ್ದಾರೆ, ನಿಂಬೆ ಹಾಕೊಂಡಿದ್ದಾರೆ, ಈ ರೀತಿ. ಇವಾಗ ನಾವು ಅತಿ ಹೆಚ್ಚು ಕೊಡ್ತಾ ಇರೋದು ರೈತರಿಗೆ ಅಂದರೆ ಜಾಕಾಯಿ, ಲವಂಗ, ಚಕ್ಕೆ, ಮೊಗ್ಗು ಇವನು ಬೆಳೀರಿ ಅಂತ ತುಂಬ ಕೊಡ್ತಾಯಿದ್ದೀವಿ. ಅತ್ಯಂತ ದುಡ್ಡು. ಇವಾಗ ನಾವು ಟಾರ್ಗೆಟ್ಸ್ ಕೊಟ್ಟಿರೋದು, ದಯವಿಟ್ಟು ಸ್ನೇಹಿತರೆ ಜ್ಞಾಪಕ ಇಟ್ಕೊಳ್ಳಿ, 28 ಲಕ್ಷ ಒಂದು ಎಕರೆಗೆ ದುಡಿಬೇಕು ತೆಂಗಿನ ತೋಟದಲ್ಲಿ. ಇದು ಟಾರ್ಗೆಟ್ಸ್ ನಾವು ಕೊಡ್ತಾ ಇರೋದು. ನಿನ್ನ 4 ಎಕರೆ ಇದ್ರೆ 1 ಕೋಟಿ ಹತ್ಕೊಂಡ್ಬಿಡುತ್ತೆ, ಯಾವನ್ ಸವಸ ಬೇಕಾಗೈತೆ. ಬೇಡ, ನನಗೆ 5 ಲಕ್ಷ ಬರಲಿ, ಎಲ್ಲಿ ಸಿಗುತ್ತೆ ಸಂಬಳ? ನಿಮ್ಮ ಪಾಡಿ ನೀವು ಕೆಲಸ ಮಾಡಿ, ಏನು ಕೆಲಸ ನೀವು ಓದಿದಿರ, ಖುಷಿ ಇರೋ ಕೆಲಸ ಮಾಡಿ, ಇದನ್ನು ಪ್ರೀತಿ ಕೊಡಿ ಸಾಕು. ನೀವಿರೋದೇ ಬೇಕಾಗಿಲ್ಲ, ಅಲ್ಲಿ ಬಂದಾಗ ನೋಡ್ತೀರ ಎಷ್ಟು ಜನ ಇದ್ದರು, ಅವ್ರು ಮಾತಾಡೋದಾಗ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಜಲ್ದಿ ಇದನ್ನು ಹೇಳಲಿಲ್ಲ ಅಂದರೆ ನಿಮ್ಗೆ ಒಳಗಡೆ ಅರ್ಥ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಏನು ಅಂದರೆ ದೊಡ್ಡ ಮರ, ಮಧ್ಯಮ ಮರ, ಪೊದೆ ಮರ, ಗಿಡ, ಕೆಳಗಡೆ ಬಳ್ಳಿಗಳು, ಆಮೇಲೆ ಟ್ಯೂಬರ್ಸ್. ಟ್ಯೂಬರ್ಸ್ ಅಂದರೆ ನಿಮ್ಮ ಅರ್ಶಿನ, ಶುಂಠಿ ಎಲ್ಲ. ನೀವು ಏನು ಪಿರಿಯಾಪಟ್ಟಣ ಆ ಕಡೆ ಈ ಕಡೆ ಎಲ್ಲರೂ ಅರ್ಶಿನ ಬೆಳೀತಾರೆ, ಶುಂಠಿ ಬೆಳೀತಾರೆ, ಎಲ್ಲ ಬೆಳೀತಾರೆ. ಎಲ್ಲಿ ಬೆಳೀತಾರೆ? ರಾಗಿ ಬೆಳೆದಂಗೆ ಬಯಲಲ್ಲಿ ಬೆಳೀತಾ ಇರ್ತಾರೆ. ನೆರಳಲ್ಲಿ ಬಂದರೆ ಅದ್ಭುತವಾದ್ದು. ಇದೇನಪ್ಪ ಅರ್ಶಿನ ಶುಂಠಿ ಯಾವುದನ್ನು ಕಿತ್ಬೋದಲ್ಲ ನಾವು? ಓಕೆ. ಸೊ ಆ ರೀತಿ ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಬೀಳುವಂಥ ಬಿಸಿಲು, ಇದನ್ನು ಮಲ್ಚಿಂಗ್ ಅಂತ ಅಂತೀವಿ. ಮಲ್ಚಿಂಗ್ ಅಂತ ಹೊದಿಗೆ. There are 3 types of mulching. ಬೀಜಾಮೃತ ಆಯಿತು, ಜೀವಾಮೃತ ಆಯಿತು. ಅದಾದಮೇಲೆ mulching is very very important, where you become a crorepati. ನೀವು ಕೋಟ್ಯಾಧಿಪತಿ ಆಗಬೇಕು ಅಂದರೆ ಮಲ್ಚಿಂಗ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. What is mulching ಅಂದಾಗ, first placing of the plants according to the heights and according to the breed. ಅಂದರೆ ಮಾನಕಾಟು ಡೈಕಾಟು ಸಪ್ರೇಟ್ ಮಾಡಬೇಕು. ಅಂದಾಗ ಯಾವ ರೀತಿ ಅಂತ ಅಂದಾಗ, ನೀವು ಮಾನಕಾಟಲ್ಲಿ ಡೈಕಾಟ್ ಹಾಕೊಳ್ಳಿ, ಅದು ಮೇಲೆ ಹೋಗ್ಬಿಡ್ಲಿ, ಇದು ಕೆಳಗಡೆ ಇರಲಿ, ತೊಂದರೆ ಇಲ್ಲ. ಯಾವುದೋ ಮಾನಕಾಟ್ ಮೇಲೆ ಹೋಗ್ಬಿಡ್ಲಿ, ತೊಂದರೆ ಇಲ್ಲ ನಮಗೆ. ಮಾನಕಾಟ್ ಕೆಳಗಡೆ ಇದ್ದು ಇದು ಮುಚ್ಕೊಂಬಿಡ್ತು ಅಂದರೆ ಯಾವ ಕಾರಣಕ್ಕೂ ಮಾನಕಾಟ್ ಬರೋಲ್ಲ. It requires highest sunlight. Okay, so ಎರಡನೇದು ಏನು ಮಾಡ್ತೀರಿ ಅಂದರೆ, why do we go for mulching? The first one is soil mulch. Soil mulch ಅಂದರೆ ಅನಾದಿ ಕಾಲದಿಂದ ನಾವು ಮಾಡಿ ನೋಡಿದ್ವಿ, ಮೊದಲು ಉಳುಮೆ ಮಾಡ್ತೀವಿ. ಬೈ ಉಳುಮೆ ಮಾಡೋದ್ರಿಂದ ploughing in the what is happen to the soil? ಸಡ್ಲ ಆಗುತ್ತೆ. The soil becomes loose. Loose ಆದಾಗ ಏನಾಗುತ್ತೆ? ಬಿದ್ದಂಥ ಮಳೆ ನೀರು ಮೇಲಿಂದ ಬೀಳ್ತಿದೆ. It is got mass, every drop it got a mass, it is got velocity, it is coming at a speed, it drops on to the thing, centre of gravity will attract it. ಯಾವಾಗ ಪೋರಸ್ ಇರುತ್ತೆ ಮಾಡುತ್ತೆ. ಅದು ಬಿಟ್ಬಿಟ್ಟು ನಾವು ಈ ಬೈಲ್ ಮೇಲೆ ಇದ್ರ ಮೇಲೆ ನೀರು ಬಿತ್ತು ಅಂದರೆ ಏನಾಗುತ್ತೆ? Centre of gravity won't come into place. ಯಾಕೆ ಹೇಳಿ? ಅಲ್ಲಿ ನಿಲ್ಲೋದೇ ಇಲ್ಲ, ಹೊರ್ಟೋಗುತ್ತೆ. ಸೊ ನೀವು ಯಾವಾಗ ಭೂಮಿನ ಸಡ್ಲ ಮಾಡ್ತೀರ, ಬಿದ್ದಂಥ ಮಳೆ ನೀರು ಒಳಗಡೆ ಹೋಗುತ್ತೆ. ಅದೇ ಮುಖ್ಯವಾಗಿ there are three forces. One is gravitational force, centrifugal force, capillary action. ಇವು ಮೂರಲ್ಲಿ ಆಟ ಆಡ್ತಾ ಇರ್ತವೆ. So centrifugal force, gravitation, centrifugal ಏನು ಹೇಳ್ಕೊಂಡು ಎಳ್ಕೊಂತಾವೆ ಒಳಗಡೆ. ವಾಪಸ್ ಗ್ರಾವಿಟಿ ಎಳ್ಕೊಂಡಿದ್ದ ಮೇಲೆ ತರೋದೇನು ಕೇಶಾಕರಣೆ ಅಥವಾ ಕ್ಯಾಪ್ಲರಿ ಆ್ಯಕ್ಷನ್. ಈ ಕ್ಯಾಪ್ಲರಿ ಆ್ಯಕ್ಷನಲ್ಲಿ ಬರೋ ನೀರನ್ನ ನೀವು ಇಟ್ಕೊಬೇಕು. ಕ್ಯಾಪ್ಲರಿ ಆ್ಯಕ್ಷನ್ ಅಂತ ಅಂದಾಗ ನೋಡ್ರಿ, ನಾವು ಇಲ್ಲೊಂದು ಮಳೆ ಬಿತ್ತು ಅಥವಾ ನೀರು ಸುಮ್ಮನೆ ಒಂದು ಬಕೆಟಲ್ಲಿ ತೊಗೊಂಡು ಇವಾಗ ಒಂದು ಮಣ್ಣು ಅಷ್ಟಿದೆ, ಹಿಂಗೆ ಉಯ್ತೀವಿ, ಇಲ್ಲಿ ಅರ್ಧೋಗುತ್ತೆ ಮುಂದೆ. ಆ ನೀರಿಲ್ಲಿ ಉಯ್ದಾಗ ಏನಿರುತ್ತೆ? ತಿಳಿಯಾಗಿರುತ್ತೆ, ಅದಕ್ಕೊಂದು ಬಣ್ಣ ಇಲ್ಲ. ಮುಂದಕ್ಕೆ ಹೋಗೋವಾಗ ಯಾವ ಬಣ್ಣ ಇರುತ್ತೆ? ಆ ಮಣ್ಣಿನ ಬಣ್ಣ, ಆ ವಸ್ತುವಿನ ಬಣ್ಣ ಇರುತ್ತೆ ಅದು. ಕಪ್ಪು ಮಣ್ಣಿದ್ರೆ ಯಾವ ಬಣ್ಣ ಬರುತ್ತೆ? ಸೊ ಇದು ಏನಿದೆ ಅಂದರೆ, ಈ ನೀರಿಗೆ ಒಂದು ಏನಿದೆ ತೊಗೊಂಡೋಗುವಂಥ ಶಕ್ತಿ ಇದೆ. ತೊಗೊಂಡು ಯಾವಾಗ ಕೆಳಗಡೆ ಹೋಗ್ತದೆ, ವಾಪಸ್ ಬರೋವಾಗ ಏನು ಮಾಡ್ತವೆ? It brings up the nutrients also. ನೀರು ಆವಿ ಆಗುತ್ತೆ, ನ್ಯೂಟ್ರಿಯೆಂಟ್ಸ್ ನಿಲ್ತವೆ. ಬಟ್ ನೀರು ದಡ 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 ಅಂತ ಆವಿ ಆಗ್ಬಿಡ್ತಂದ್ರೆ ಏನಾಗುತ್ತೆ? ನಮ್ಮ ಗಿಡಗಳು ಅದು ತೊಳೋಂಥ ನೀರನ್ನ ತೊಳೋಕ್ಕಾಗಲ್ಲ. ಅಂಥ ಸಮಯಕ್ಕೆ ಏನು ಮಾಡ್ತೀವಿ? We want to cover the soil. So ಮಣ್ಣನ್ನು ಸಡ್ಲ ಮಾಡೋದ್ರಿಂದ ಆಗೋದೇನು? ಮಣ್ಣು ಸಡ್ಲ ಆಗೋದ್ರಿಂದ ನೀರು ಒಳಗಡೆ ಹೋಗುತ್ತೆ. ಬಟ್ ಮಣ್ಣು ಯಾವಾಗ ಸಡ್ಲ ಇರುತ್ತೆ, ಬರೋಂಥ ಗಾಳಿ ಇವಾಗ ಹಿಂಗೆ ಹಿಂಗಿದೆ ಜೋರ ನೀವು ನೋಡಿರ್ತಾರೆ, ಬೇಸಿಗೆಲೆಲ್ಲ ಗಾಳಿ ಬಂದಾಗ ಏನಾಗುತ್ತೆ? ಸುಂಟ್ರು ಗಾಳಿಯಾಗಿ ಎಲ್ಲ ಧೂಳು ಮೇಲೆ ಹೋಗೋದು ನೋಡ್ತೀರ. ಧೂಳೇನು ಟಾಪ್ ಸಾಯಿಲ್. ನಿಮ್ಮ ಟಾಪ್ ಸಾಯಿಲು ಅರ್ಧ ಸೆಂಟಿಮೀಟ್ರ್ ಆಗೋಕ್ಕೆ ಎಷ್ಟು ವರ್ಷ ಬೇಕು ಹತ್ರ? 30 ವರ್ಷ ಬೇಕು. ನೀವು ನಿರಂತರ ಬೆಳೆ ಬೆಳೀತಿದ್ದೀರಿ ಅಂದರೆ top soil just half centimetre ರೆಗ್ಯುಲರಾಗಿ ನೀವು ಮಾಡ್ತೀರಿ ಅಂದರೆ 30 ವರ್ಷ ಬೇಕು ಬರೀ ಅರ್ಧ ಸೆಂಟಿಮೀಟ್ರ್ ಆಗೋಕ್ಕೆ. ಅದು ಗಾಳಿ ಬರುತ್ತೆ, ಮಟ್ಟವಾಗಿದೆ, ಬಿದ್ದಿರೋಂಥ ತ್ಯಾಜ್ಯ ಎಲ್ಲ ಡಿಕಂಪೋಸ್ ಆಗಿದೆ. ನೋಡಿರಿ ನೀವು ಇಷ್ಟು ದಪ್ಪಕ್ಕೆ ತೊಗರಿ ಎಲೆ ಬಿದ್ದಿರುತ್ತೆ. ಹೋಗ್ತಾ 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 ಏನು ಕಾಣ್ತೀರಾ ನೀವು? ಪೌಡ್ರ್ ಥರ ಕಾಣ್ತೀರ. ಅಲ್ಲಲ್ಲಲ್ಲಲ್ಲಿ ಅಷ್ಟಿದ್ದಿದ್ದು ಏನಾಗುತ್ತೆ? ಅಷ್ಟೇ ಆಗುತ್ತೆ. ಯಾಕೇನು ಹೇಳ್ರಿ, ನಿಮ್ಗೆ ಹೇಳಿದ್ದೆ 1.5% is only the soil, ಅಂದರೆ ಫ್ರಮ್ the earth. 100 kgಲಿ 1.5 kg ಮಾತ್ರ ಭೂಮಿ ಇರೋದು. ಆ ಭೂಮಿ ತತ್ವ ಮಾತ್ರ ಉಳಿಯುತ್ತೆ. ಅಂದರೆ ಆ ಎಕರೆ ಒಳಗೆ ಏನಾಗುತ್ತೆ, ತುಂಬ ಕಮ್ಮಿ ಇರುತ್ತೆ. ಗಾಳಿ ಬಂದಾಗ ಅದು ಎತ್ಕೊಂಡು ಹೋಗ್ಬಿಟ್ರೆ ನಮ್ಮ ಗಿಡಕ್ಕೆ ಸಿಗುತ್ತೋ ಇಲ್ವೋ? ಸಿಗಲಿಲ್ಲ ಅಂದರೆ ಮತ್ತೆ ಗೊಬ್ಬರ ಹಾಕ್ತಿರ್ಬೇಕಾಗತ್ತೆ. ಸೊ ಇದು ಹೋಗ್ಬಾರ್ದು ಅಂದಾಗ ಏನು ಮಾಡ್ತೀವಿ, ಮಾಗಿ ಉಳುಮೆ ಅಂತ ಅನ್ನೋದಿದೆ. ಮೊದಲು ಬೇಸಿಗೆ ಬಿಸಿಲುಗಳು, ಸುಂಟ್ರು ಬಿಸಿಲುಗಳೆಲ್ಲ ಬರೋಕ್ಕೆ ಮುಂಚೆ ಇದು ಹೊಡೆದಾಗ ಏನಾಗುತ್ತೆ, ಇದು ಭೂಮಿಲಿ ಸೇರ್ಕೊಳ್ಳುತ್ತೆ. ಎರಡನೇದೇನಾಗುತ್ತೆ, ಭೂಮಿಲಿ ಸೇರಿರೋದ್ರಿಂದ ಮೊದಲು ಅದು ತೊಗೊಂಡೋಗೋಕ್ಕಾಗಲ್ಲ. ಎರಡನೇದು ರೋಡ್ ಹಂಪ್. ನೀವು ಎಷ್ಟೇ ಸ್ಪೀಡ್ ಬರ್ರಿ, ರೋಡ್ ಹಂಪ್ ನೋಡಿದ ತಕ್ಷಣ ಏನಾಗ್ತದೆ ಗಾಡಿ, ಅಥವಾ ರೋಡ್ ಹಂಪ್ ಮೇಲೆ ಆಕ್ಸಿಲೇಟ್ರ್ ಕೊಟ್ಟದನ್ನ ಹೋದ್ರೆ ಏನಾಗುತ್ತೆ, ಆಫ್, ತಿರ್ಗಾ ಗಜ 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 ಅಂತ ಕೂತ್ಕೊಬೇಕು. ಅಂದರೆ ರೋಡ್ ಹಂಪ್ ಇದ್ದರೆ ಅಂತ ಗಾಳಿ ವೇಗನ ಕಳ್ಕೊಂಬಿಡುತ್ತೆ, ದಡ್ಡಂತ ಹೊಡಿತದೆ. It starts losing its velocity, intensity. ಅವಾಗೇನಾಗುತ್ತೆ, ನಿಮ್ಮ ಟಾಪ್ ಸಾಯಿಲು ಎರೋಷನ್ ಆಗಲ್ಲ. ಎರಡನೇದು. ಮೂರನೇದು, ಬಂದಂಥ ಗಾಳಿ ಏನಾಗ್ತಿದೆ, ಇವಾಗ ಬಿಸಿಲು ರಣ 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 ಅಂತ ಬರ್ತಾ ಇದೆ. ಬಿಸಿಲಿಗೆ ಏನಾಗ್ತಿದೆ, ಕೆಳಗಿರೋ ಜೀವಾಣುಗಳೆಲ್ಲ ಹೋಗ್ತಾ ಇದ್ದಾವೆ. ಅಂಥ ಸಮಯದಲ್ಲಿ ಅವನು ಉಳಿಸ್ಬೇಕು ಅಂದರೆ ಗಾಳಿ ಆಡಿಸ್ಬೇಕು. ಇವಾಗ ಇಲ್ಲಿ ಕೂತಿರೋ ಸೆಕೆ ಶುರುವಾಯಿತು ನಿಮಗೆ, ಒಂದು ಕೈಯಲ್ಲಿರೋದು ಬೇಕು, ಅಥವಾ ಒಂದು ಪಂಕ ಹಾಕಬೇಕು, AC ಹಾಕಬೇಕು, ಏರ್ ಕೂಲರ್ ಹಾಕಬೇಕು ಟು ಫೀಲ್ ಕಂಫರ್ಟಬಲ್ ಅಲ್ವಾ? ಅದೇ ರೀತಿ ಭೂಮಿ ನೀವು ಕಂಫರ್ಟ್ ಮಾಡೋದಾಗೆ you loosen the soil. ಗಾಳಿ ಏನಾಗುತ್ತೆ ಇವಾಗ, it enters the soil, goes out. ಗಾಳಿ ಹಿಂಗಿಂದ ಇವಾಗ ಇದ್ದಕ್ಕಿಂತ ಗಾಳಿ ಬಿಸಿಲು ಹಿಂಗೆ ಹೋಯ್ತು, ರೈಟ್ ರಾಂಗ್, ಏನಾಗುತ್ತೆ, ತಂಪಾಗುತ್ತೆ. ಆ ಬಿಸಿನ ತೊಗೊಂಡೋಗ್ಬಿಡುತ್ತೆ. ಬರ್ತಿರೋಂಥ ಗಾಳಿ ಏನು ಮಾಡುತ್ತೆ, ಬಿಸಿನ ತೊಗೊಳುತ್ತೆ, ಅಲ್ಲಿ ತಂಪು ಉಳಿಯುತ್ತೆ. ಆಪ್ಯಾಯಮಾನವಾದ ಒಂದು ವಾತಾವರಣ ಜೀವಾಣುಗಳಿಗಾಗಲಿ ಪ್ರತಿಯೊಂದಕ್ಕೂ ಅಲ್ಲಿ ಸೃಷ್ಟಿಯಾಗುತ್ತೆ. ರನ್ ಆಫ್ ಆಫ್ ವಾಟರ್, ಬಿದ್ದಿದ್ದೆಲ್ಲ ಹಿಂಗೆ ಹಿಂಗ್ತಾ ಇದೆ. There is no run off, every water is going down. ನಮ್ಮ ನಾಳೆ ಬೇಕದು. ಹಿಂಗೆ ಓಡೋಯ್ತು ಅಂದರೆ ಮೋರಿಗೆ ಹೋಗ್ಬಿಟ್ಟು ಬೆಂಗಳೂರು ಕಕ್ಕಸ್ ಮೋರಿಗೆ ನಿಮ್ಮ ತುಮಕೂರಲ್ಲಿ ಏನಾಗ್ತದೆ, ಅದೇನೇನೋ ಐತೆ ಅಲ್ಲಿ ಹೊರ್ಟೋಗ್ತದೆ. ಆ ನೀರನ್ನ ಕುಡಿಯೋಕ್ಕೂ ಆಗಲ್ಲ. ಅದ್ರಲ್ಲಿ ಬೆಳಗ್ಗೆ ಕೊತ್ತಂಬರಿ ಸೊಪ್ಪೆಲ್ಲ ನಾವು ಬೆಂಗಳೂರಿನವ್ರು ತಿಂದು ಎಷ್ಟು ಚೆನ್ನಾಗಿದ್ದೀವಿ ನೋಡು ಅಲ್ವೇ? ಸೊ ಈ ಒಂದು ಏನಾಗುತ್ತೆ, ನೀರು ಯಾವಾಗ ಭೂಮಿಗೆ ಇಳಿಯುತ್ತೋ, ಭೂಮಿಲಿ ಇಳಿದಾಗ ಅಂತರ್ಜಲಕ್ಕೆ ಸೇರುತ್ತೆ. ನಿಮ್ಮ ಬೋರ್ಗಳಿಗೆ ತೊಂದರೆ ಆಗುತ್ತಾ? ನಿಮ್ಮ ಬಾವಿಗೆ ತೊಂದರೆ ಆಗುತ್ತಾ? ನೋಡಿರಿ, ನಾವು ಎಷ್ಟು ತಪ್ಪುಗಳು ಮಾಡ್ತಾರೆ. We do everything to destroy. ಜ್ಞಾನ ಇಲ್ದೇ ಮಾಡಿದ್ರೆ ಕೆಲಸ ಯಾವತ್ತೂ ಅಜ್ಞಾನಿಗಳು ಯಾವತ್ತೂ ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಇದು ಜ್ಞಾನ ನಾವು ದಿನ ನೋಡಿರೋದು ಬಿಟ್ವಿ, ಯಾರಿಂದನೋ ಹೋದ್ವಿ, ಸಿನಿಮಾನೇ ಬದುಕು, ರೀಲ್ಸೇ ಬದುಕು ಅಂತ ಹೋದವರೆಲ್ಲ ಹೋದ್ರು ಅಂತಾನೆ ಅಲ್ವಾ? ಯಾಕೆ ಇಷ್ಟೊಂದು ನಡೀತಾ ಇದೆ ಅನಾಚಾರಗಳು ಅಂದರೆ ಅವನು ನೋಡ್ತಿರೋರೇ ಹೆಚ್ಚಾಗ್ತಾ ಇರೋದು. ಬಿಡ್ರಿ, ನೋ ಡಿವಿಯೇಷನ್. ಸೊ ನೆಕ್ಸ್ಟು ಈ ಒಂದು ಮಣ್ಣಿನ ಹೊದಿಕೆ ಅದು. ಆಮೇಲೆ ಯಾವಾಗ ನೀವು ಬೀಜ ಹಾಕ್ತಿರೋ ಮಣ್ಣು ಸಡ್ಲ ಇರೋದ್ರಿಂದ ಬೇರು ಪಟ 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 ಅಂತ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಕಳೆ ಅಲ್ಲಿ ಹೋದಾಗ ನಾವು ಕಳೆ ತೆಗೆಯೋ ಯಾವ ರೀತಿ ಅನುಕೂಲ ಆಗುತ್ತೆ ಅದನ್ನೆಲ್ಲ ಅಲ್ಲಿ ನೋಡೋಣ.
ಎರಡನೇದು that is soil mulch. ಎರಡನೇದು ಲೈವ್ ಮಲ್ಚ್. ಲೈವ್ ಮಲ್ಚು ಅಂದಾಗ ಮುಖ್ಯ ನಿಮ್ಗೆ ಹೇಳಿದೆ, ಏಕದಳದ ಜೊತೆ ದ್ವಿದಳ ಹಾಕ್ಲೇಬೇಕು, that is a live mulch. ಅಂದರೆ ಒಂದ್ರ ಜೊತೆಗೆ ಒಂದು ಬೇಕಾದಂಥ ಪೋಷಕಾಂಶ ಕೊಡುವಂಥದ್ದು ಮೊದಲನೇದು. ಎರಡನೇದು ಬೇಕಾದಂಥ ತಾಪಮಾನ ಕೊಡುವಂಥದ್ದು. ತೆಂಗು ಅಡಿಕೆನ ತಡಿಬೇಕು, ಅಡಿಕೆ ಬಾಳೆನ ತಡಿಬೇಕು, ಅಡಿಕೆ ಅಲ್ಲಿ ಮೇಲಿರೋದು ನಿಂಬೆ ಗಿಡಕ್ಕೆ ನೆರಳು ಕೊಡಬೇಕು, ನಿಂಬೆ ಗಿಡ ಏನು ಮಾಡೋಕೆ ಕೆಳಗಿರೋ ಬಾಳೆ ಗಿಡಕ್ಕೆ ಕೊಡಬೇಕು, ಬಾಳೆ ಗಿಡ ಯಾವುದು ಕೊಡಬೇಕು, ಕಾಫಿ ಕೊಡಬೇಕು, ಕಾಫಿ ಯಾವುದು ಕೊಡಬೇಕು, ಕೊಕ್ಕೋ ಕೊಡಬೇಕು, ಕೊಕ್ಕೋ ಯಾವುದು ಕೊಡಬೇಕು, ಕೆಳಗಡೆ ಅಂತ ಈ ಗಿಡಕ್ಕೆ ಕೊಡಬೇಕು, ಶುಂಠಿ ಅರ್ಶಿನ ಕೊಡಬೇಕು. ನೀವೆಲ್ಲ ಒಳಗಡೆ ಬಂದ್ರಿ ಅಂದರೆ ಇವಾಗ ಬಿಸಿಲು ನಿಮ್ಮ ಮೇಲೆ ಬೀಳಲ್ಲ. ಎಲ್ಲ ಪ್ರತಿಯೊಂದು, because as I told you, ಸೂರ್ಯನ ಉಪಸ್ಥಿತಿಯಲ್ಲಿ, ಸೂರ್ಯನ ಉಪಸ್ಥಿತಿ, when there is sun, 12 ಅವರ್ಸಲ್ಲಿ ಪ್ರತಿದಿನ 4.5 ಗ್ರಾಮ್ ಅನ್ನ ತಯಾರಿಸುತ್ತೆ ಅಂತ. 1 square feet of leaf, 4.5 grams of food is prepared. So ಬೀಳೋಂಥ ಪ್ರತಿಯೊಂದನ್ನು ಬೀಳದಿರೋಕ್ಕೆ, ನೆಲಕ್ಕೆ ಬೀಳದಿರೋಕ್ಕೆ ಹಿಂಗೆ ಇಟ್ಕೊಂಬಿಟ್ವಿ ಅಂದರೆ 4.5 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 count. ಈ 1 ಸ್ಕ್ವೇರ್ ಫೀಟಲ್ಲಿ 5 ಇದ್ದಾವೆ. ನಮಗೆ ಬರ್ತಿದ್ದೆಷ್ಟು? ಬರೀ 4.5. 1 1 1 1 1 5 ಸ್ತರದಲ್ಲಿ ಕೂಡಿಸ್ತೀವಿ ಗಿಡಗಳನ್ನ. That is called a 5 layer model or a 5 tier model. ಪಂಚಸ್ತರ, ಪಂಚತರಂಗಿಣಿ, ಪಂಚ ಮಹಡಿ. ದೊಡ್ಡ ಮರ, ಚಿಕ್ಕ ಮರ, ಅದ್ರ ಕೆಳಗಡೆ ಪೊದೆ ಗಿಡಗಳು, ಗಿಡಗಳು, ಅರ್ಶಿನ ಶುಂಠಿ, ಬಳ್ಳಿ ಗಿಡಗಳನ್ನ ಹಾಕೊಂಡು, ಅಂದರೆ ಒಂದು ಚದರಡಿ, ಒಂದು ಚದರಡಿ, ಒಂದು ಚದರಡಿ, ಒಂದು ಚದರಡಿ, ಒಂದು ಚದರಡಿ ಅಂದರೆ ಒಂದೇ ಜಾಗದಲ್ಲಿ 5 ಚದರಡಿ. What is the food preparation? 5 into 4.5, 22.5. ನಿಮ್ಗೆ ಅದು ಬೇಕೋ ಬೇಡವಾ? ಆದರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಏನಿದೆ ಅಂದರೆ, ನಿಮ್ಗೆ ಇಲಾಖೆಯವ್ರು ಏನೇ ಬಿಡ್ತಾರೆ, ಬೇರೆ ಕಾಲ ಆಗ್ಬಿಡುತ್ತೆ, ತೆಂಗೊಳಗೆ ಅಡಿಕೆ ಹಾಕ್ರೆ ಅಡಿಕೆ ಬರಲ್ಲ, ಅಡಿಕೆ ಹಾಕ್ಬಿಟ್ರೆ ತೆಂಗು ಬರಲ್ಲ, ನಿಂಬೆ ಹಾಕ್ರೆ ಇದು ಬರಲ್ಲ, ಅವ್ರು ಹಾಕ್ರೆ ಇವ್ರು ಬರಲ್ಲ, ಇವ್ರು ಹಾಕ್ರೆ ಅವ್ರು ಬರಲ್ಲ, ಬರಲ್ಲ ಬರಲ್ಲ ಬರಲ್ಲ, ಹಾಕ್ದರೆ ಸಾಯಿರಿ ಮಕ್ಕಳ ನೀವಂತ. ಏನಕ್ಕೆ ಅದು ಬರಲ್ಲ? ಇವ್ರಿಗೆ ಯಾವ ರೀತಿ ಕೊಡಬೇಕು ಅಂತ ಗೊತ್ತಿಲ್ಲ. 4 ಅಡಿಕೆ ಗಿಡದ ಮಧ್ಯೆ ನೀನು ಯಾವುದೇ ಗಿಡ, ಅದಕ್ಕಿಂತ ಸಣ್ಣ ಗಿಡ ಬಿಟ್ಬಿಟ್ಟು ನಾನು ನಿಂಬೆ ಬೆಳಿತೀನಿ, ಜಾಕೆ ಬೆಳಿತೀನಿ ಅಂದರೆ ಆಗಲ್ಲ, ತೆಂಗು ಬೆಳಿತೀನಿ ಅಂದರೆ ಆಗಲ್ಲ. ಅದನ್ನು ಇಲ್ಲಿ ಫೇಲ್ಯೂರ್ಸ್ ಕೆಲವಿದ್ದಾವೆ, will see all those things, ಏನಕ್ಕೆ ಆಗಲ್ಲ. ಆ ರೀತಿ ನಾವು ಬೆಳೆಯೋದ್ರಿಂದ ಏನಾಗುತ್ತೆ, ಮುಖ್ಯವಾಗಿ ಆಗೋದು ಬಿಸಿಲನ್ನ ಉಪಯೋಗಿಸ್ತೀವಿ ಪೂರ್ಣವಾಗಿ. ಎರಡನೇದು ಗಾಳಿ ಏನಾಗುತ್ತೆ, ಪ್ರತಿ ಹಂತದಲ್ಲೂ ಬ್ರೇಕ್ ಆಗ್ತದೆ. ಈಗ ತೆಂಗಿ ಇದೆ ಮೇಲಕ್ಕೆ, ಗಾಳಿ ಬರೋದೇನು ಮಾಡುತ್ತೆ, ಬಸ್ ಅಂತ ತೊಗೊಂಡೋಗ್ತದೆ. ತೊಗೊಂಡೋದ್ರೆ ಸುಮ್ಮನೆ ಹೋಗ್ತದಾ? ಬರ್ತಾ ನೀರನ್ನ ಎತ್ಕೊಂಡು ಹೋಗ್ಬಿಡುತ್ತೆ. ಈಗ ನೀರಿಲ್ಲಿ ಹಾಕಿರ್ತೀವಲ್ಲ, ನಮ್ಮ ನೀರಿಲ್ಲಿ ಹಾಕಿರ್ತೀವಿ, ಸ್ವಲ್ಪ ಅದು ಗಾಳಿ ಸ್ವಲ್ಪ ವೇಗವಾಯ್ತಂದ್ರೆ ಎಷ್ಟು ಜಲ್ದಿ ಯಾರೋಗುತ್ತಲ್ವ ಅದು. ಗಾಳಿ ಏನು ಮಾಡ್ತಾಯಿದೆ, it is a carrier. ಯಾಕೆಂದರೆ ಅದು ಫೋರ್ಸ್ ಇದೆ, 9 ಮೀಟರ್ಸ್ ಮಿನಿಮಮ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ ಪರ್ ಸೆಕೆಂಡ್, ಅದು ಎತ್ಕೊಂಡು ಹೋಗ್ಬಿಡ್ತದೆ. ನಮಗೆ ನೀರು ಏನಾಗ್ತಿದೆ, ಆವಿ ಆಗ್ತಾಯಿದೆ. ಮೇಲೆ ಆವಿ ಆಯ್ತಂದ್ರೆ ಬಿಸಿಲು ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಕೆಳಗಡೆ ಇರೋದು ಮೇಲೆ ಬಂತು, ತಿರ್ಗಿ ಎತ್ಕೊಂಡು ಹೋಯ್ತು, ಕೆಳಗಡೆ ಇರೋದು ಮೇಲೆ ಬಂತು, ತಿರ್ಗಿ ಎತ್ಕೊಂಡು ಹೋಯ್ತು, ಕೆಳಗಡೆ ಇರೋದು ಮೇಲೆ ಬಂತು. ಅಯ್ಯೋ ನನ್ನ ತೆಂಗಿನ ಗಿಡ ಹೋಯ್ತು, ನನ್ನ ಅಡಿಕೆ ಗಿಡ ಹೋಯ್ತು, ಹೋಗಕ್ಕೆ ಬಿಡ್ತಿರೋನು ಯಾರು? ನೀನೇ. ಗಾಳಿ ನಿಲ್ಲಿಸ್ಬೇಕು.
ಈ ಬಿಸಿಲುಗಳನ್ನ ಉಪಯೋಗಿಸ್ಕೊಂತಿದ್ದೀವಿ. ಗಾಳಿಗಳು ಏನಾಗ್ತಿದೆ, ಒಂದೊಂದೇ ಇರೋದ್ರಿಂದ ಒಳಗಡೆ ಹೋಗೋದಕ್ಕೆ ಪ್ರತಿ ಹಂತದಲ್ಲೂ ತಡಿತಾ ಇದೀವಿ. ಕೆಳಗಡೆ ಒದಕೆ ಕೊಟ್ಬಿಡ್ತೀವಿ. ಏನು ಸಾಹೇಬ್ರಲ್ಲಿ ನೀವು ನೋಡೋದ್ರೆ ಕಸ ಏನಾದರೂ ಬೆಳೀಲಿ, ಕಸ ಇರೋದು ಹಾಕ್ಬಿಡ್ತೀವಿ. ಗಾಳಿ ಹೊಡೆಯುತ್ತಾ ಭೂಮಿ ಮೇಲೆ? ಬಿಸಿಲು ಹೊಡೆಯುತ್ತಾ? ಬಿಸಿಲು ಪ್ರಖರತೆ ಇಲ್ಲ, ಗಾಳಿ ಹೊಡೆಯಲ್ಲ, ನೀರೇನಾಗುತ್ತೆ? ಸೇಫ್. ಎಲ್ಲ ನಾವು ನೀರು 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 ಅಂದಾಗ ಪುಣ್ಯಾತ್ಮರು ತಿಂಗಳು ಒಂದ್ಸಲಿ ನೀರು ಕೊಡ್ತಾರೆ, ಗಿಡಗಳು ನೋಡಿವ್ರಂತೆ. ಅದು ಎಲ್ಲಿ ಕೊಡ್ತಾರೆ, ಏನು ಕೊಡ್ತಾರೆ ಅದು ಮುಖ್ಯ. ಸೊ ಈ ರೀತಿ ಮಾಡೋದು ಮೂರನೇ ಹಂತದಲ್ಲಿ. ನಾಲ್ಕನೇ ಹಂತದಲ್ಲಿ ಯಾವಾಗ ನಾವು ಈ ರೀತಿ ಆಗ್ತೀವಿ, ಪ್ರತಿಯೊಂದು ಗಿಡನೂ ಬೇರೆ ಬೇರೆ ಇರುತ್ತೆ. ನಾವು ನೋಡಿದ್ವಿ 98.5% is sugar. Plant ಬಾಡಿಲಿ ಎಷ್ಟಿದೆ ಇದು ಫುಡ್ ಪ್ರಿಪ್ರೇಷನಲ್ಲಿ carbohydrates 98.5%. Only 1.5% is the minerals which are taking from the soil. ಆದ್ದರಿಂದ ನಿಂಬೆ ಸಿಹಿಗಿರುತ್ತೆ, ಹೌದಾ?